ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಕಳೆದ ಹಲವಾರು ವರ್ಷಗಳ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಈ ಶೇರ್ ಶಾನ ಆಡಳಿತ ಸುಧಾರಣೆಗಳ ಬಗ್ಗೆ ಮತ್ತು ಈತನ ದಿಗ್ವಿಜಯಗಳ ಬಗ್ಗೆ ಸಾಕಷ್ಟು ಬಾರಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಹಾಗಾಗಿ ಈ ಶೇರ್ ಶಾನ ವಿಜಯಗಳು ಹಾಗೂ ಆಡಳಿತ ಸುಧಾರಣೆಗಳು ಬಹುಮುಖ್ಯವಾದಂತಹ ವಿಷಯ. ನಿಮಗೆಲ್ಲರಿಗೂ ತಿಳಿದಿರೋ ಹಾಗೆ 1526ರಲ್ಲಿ ಬಾಬರ್ ಇಬ್ರಾಹಿಂ ಲೋಧಿಯನ್ನು ಸೋಲಿಸುವ ಮುಖಾಂತರ ಭಾರತದಲ್ಲಿ ಮೊಘಲ್ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾನೆ. ಅನಂತರ ಆತನ ಮಗ ಹುಮಾಯೂನ್ ಅಧಿಕಾರಕ್ಕೆ ಬರ್ತಾನೆ. ಹುಮಾಯೂನ್ ಅಧಿಕಾರಕ್ಕೆ ಬಂದ ನಂತರ ಆತನ ಆಡಳಿತಾವಧಿಯಲ್ಲಿ ಅನೇಕ ಯುದ್ಧಗಳನ್ನು, ಅನೇಕ ಹೋರಾಟಗಳನ್ನು ಮಾಡಬೇಕಾಗುತ್ತೆ. ಈ ಹೋರಾಟಗಳಿಂದ, ಯುದ್ಧಗಳಿಂದ ಜರ್ಜರಿತನಾಗಿ ಹೋದಂತಹ ಹುಮಾಯೂನ್ 1540ರಲ್ಲಿ ಶೇರ್ ಶಾ ಅಂತಕ್ಕಂತಹ ವ್ಯಕ್ತಿಯಿಂದ ಸೋಲಲ್ಪಡ್ತಾನೆ. ಈ ಶೇರ್ ಶಾ ವ್ಯಕ್ತಿ ಹುಮಾಯೂನನ್ನು ಸೋಲಿಸುವ ಮುಖಾಂತರ ಹಿಂದೂಸ್ತಾನದ ಅಂದರೆ ಭಾರತದ ದೊರೆಯಾಗ್ತಾನೆ. ಅಷ್ಟೇ ಅಲ್ಲ, ಭಾರತದಲ್ಲಿ ಸೂರ್ ಮನೆತನವೆಂಬ ಎರಡನೇ ಆಫ್ಘನ್ ಸಂತತಿಯನ್ನು ಸ್ಥಾಪನೆ ಮಾಡ್ತಾನೆ. ಈ ಶೇರ್ ಶಾನ ಬಾಲ್ಯದ ಹೆಸರು ಫರೀದ್. ಈ ಫರೀದ್ ಬಹಳ ಸಣ್ಣ ವಯಸ್ಸಿನಲ್ಲಿಯೇ ತನ್ನ ತಂದೆಯನ್ನು ಬಿಟ್ಟು ಜಾನ್ಪುರಕ್ಕೆ ಹೋಗ್ತಾನೆ. ಆ ಕಾಲದಲ್ಲಿ ಜಾನ್ಪುರ ಇಸ್ಲಾಮಿಕ್ ಕಲೆಗೆ ಬಹಳ ಪ್ರಸಿದ್ಧವಾದಂತಹ ಕೇಂದ್ರ ಆಗಿತ್ತು. ಫರೀದನು ಜಾನ್ಪುರದಲ್ಲೇ ನೆಲೆಸಿ ಅರೇಬಿಕ್ ಹಾಗೂ ಪರ್ಷಿಯನ್ ಭಾಷೆಯನ್ನು ಕಲಿತು ವಿದ್ವಾಂಸನಾಗ್ತಾನೆ. ಅನಂತರ ಕ್ರಿಸ್ತಶಕ 1497ರವರೆಗೆ 97ರ ಹೊತ್ತಿಗೆ ಫರೀದ್ ತನ್ನ ತಂದೆಯೊಂದಿಗೆ ಮೈತ್ರಿಯನ್ನು ಸಂಪಾದಿಸ್ತಾನೆ. ಅನಂತರ ಆತ ತನ್ನ ತಂದೆಯ ಬಳಿ ಬಂದು ತನ್ನ ತಂದೆಯ ಎಸ್ಟೇಟಿನ ಮೇಲ್ವಿಚಾರಣೆಯನ್ನು ಮಾಡೋದಕ್ಕೆ ಶುರು ಮಾಡ್ತಾನೆ. ಹೀಗೆ ಸುಮಾರು 21 ವರ್ಷಗಳ ಕಾಲ ಎಸ್ಟೇಟಿನಲ್ಲಿ ನಿಂತು ಅದರ ಮೇಲ್ವಿಚಾರಣೆಯನ್ನು ಫರೀದ್ ನಿರ್ವಹಿಸ್ತಾನೆ. ಈ ದೀರ್ಘಾವಧಿಯಲ್ಲಿ ಆತ ಒಳ್ಳೆಯ ತರಬೇತಿಯನ್ನು ಪಡೆದುಕೊಳ್ತಾನೆ. ಕಂದಾಯ ಪದ್ಧತಿಯಲ್ಲಿ ಹಲವಾರು ಸುಧಾರಣೆಗಳನ್ನು ತರ್ತಾನೆ. ರೈತರಿಗಾಗಿ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ತಾನೆ. ಅಷ್ಟೇ ಅಲ್ಲ, ಉತ್ತಮ ನ್ಯಾಯ ತೀರ್ಮಾನ ಹಾಗೂ ದಕ್ಷ ಆಡಳಿತದಿಂದ ಅಲ್ಲಿ ಎಸ್ಟೇಟಿನಲ್ಲಿ ಕೆಲಸ ಮಾಡ್ತಿದ್ದಂತಹ ರೈತರ ಮನಸ್ಸನ್ನು ಗೆಲ್ತಾನೆ. ಹೀಗೆ ಎಸ್ಟೇಟಿನ ಮೇಲ್ವಿಚಾರಕನಾಗಿ ಯಶಸ್ಸನ್ನು ಗಳಿಸಿದ್ದನ್ನು ಕಂಡಂತಹ ಫರೀದನ ಮಲತಾಯಿ ಹಾಗೂ ಮಲ ಸಹೋದರರು ಅವನ ಬಗ್ಗೆ ಅಸೂಯೆಯನ್ನು ತಾಳ್ತಾರೆ. ಇದನ್ನರಿತಂತಹ ಫರೀದ್ ಆಗ್ರಾಕ್ಕೆ ತೆರಳಿ ಸುಲ್ತಾನ್ ಇಬ್ರಾಹಿಂ ಲೋಧಿಯನ್ನು ಕಂಡು ತನ್ನ ತಂದೆಯ ಎಸ್ಟೇಟನ್ನು ತನ್ನ ಹೆಸರಿಗೆ ವರ್ಗಾಯಿಸಿಕೊಡ್ಬೇಕು ಅಂತ ಕೇಳ್ತಾನೆ. ಆದರೆ ಇಬ್ರಾಹಿಂ ಲೋಧಿ, ನಿಮ್ಮ ತಂದೆ ಬದುಕಿರುವವರೆಗೂ ಇದು ಸಾಧ್ಯ ಇಲ್ಲ ಅಂತ ಹೇಳಿ ಆತನ ಕೋರಿಕೆಯನ್ನು ನಿರಾಕರಿಸ್ತಾರೆ. ಅನಂತರ ತುಂಬ ವರ್ಷಗಳ ನಂತರ ಫರೀದನ ತಂದೆ ಹಸನ್ರವರು ಮರಣ ಹೊಂದ್ತಾರೆ. ಅನಂತರ ಫರೀದ್ ಅದೇ ಎಸ್ಟೇಟಿನ ಮಾಲೀಕನಾಗ್ತಾನೆ. ಅನಂತರ ಆತ ಎಸ್ಟೇಟಿನಲ್ಲೇ ಕೆಲಸ ಮಾಡ್ತಾ ಇರ್ತಾನೆ. ನಂತರ ತುಂಬ ವರ್ಷಗಳ ನಂತರ ಫರೀದ್ ದಕ್ಷಿಣ ಬಿಹಾರಕ್ಕೆ ಹೋಗಿ ಆಫ್ಘನ್ ಗವರ್ನರ್ ಆಗಿದ್ದಂತಹ ಬೆಹರ್ ಖಾನ್ ಲೋಹಾನಿಯಲ್ಲಿ ಸೇವೆಗೆ ಸೇರ್ತಾನೆ. ಹೀಗೆ ಬೆಹರ್ ಖಾನ್ ಲೋಹಾನಿಯೊಂದಿಗೆ ಒಂದು ಸಾರಿ ಬೇಟೆಗೆ ಹೋಗಿದ್ದಾಗ ಫರೀದ್ ಒಂದು ಹುಲಿಯನ್ನು ಕೊಲ್ತಾನೆ. ಇದಕ್ಕೆ ಮೆಚ್ಚಿದಂತಹ ಬೆಹರ್ ಖಾನ್ ಫರೀದನಿಗೆ ಶೇರ್ ಖಾನ್ ಎಂಬ ಬಿರುದನ್ನು ಕೊಡ್ತಾನೆ. ಅಂದಿನಿಂದ ಫರೀದನ ಹೆಸರು ಶೇರ್ ಖಾನ್ ಎಂಬುದಾಗಿ ಬದಲಾಗುತ್ತೆ. ಅಷ್ಟೇ ಅಲ್ಲ, ಈ ಬೆಹರ್ ಖಾನ್ ಶೇರ್ ಖಾನ್ನನ್ನು ಡೆಪ್ಯೂಟಿ ಗವರ್ನರನ್ನಾಗಿ ತನ್ನ ಮಗ ಜಲಾನ್ ಖಾನನಿಗೆ ಗುರುವಾಗಿ ನೇಮಿಸ್ತಾನೆ. ಇದಾದ ನಂತರ 1526ರಲ್ಲಿ ಮೊದಲನೇ ಪಾಣಿಪತ್ ಕದನ ನಡೆಯುತ್ತೆ. ಈ ಯುದ್ಧರಂಗದಲ್ಲಿ ಬೆಹರ್ ಖಾನ್ ಲೋಧಿ ತಲೆ ತಪ್ಪಿಸ್ಕೊಂಡು ಹೋಗಿ ದಕ್ಷಿಣ ಬಿಹಾರದಲ್ಲಿ ತಾನು ಸ್ವತಂತ್ರ ರಾಜ ಅಂತ ಘೋಷಿಸಿಕೊಳ್ತಾನೆ. ಅಷ್ಟೇ ಅಲ್ಲ, ಸುಲ್ತಾನ್ ಮೊಹಮ್ಮದ್ ಶಾ ಎಂಬ ಬಿರುದನ್ನು ಸಹ ಹೊಂದುತ್ತಾನೆ. ಇದರಿಂದ ಸ್ವತಂತ್ರ ರಾಜನ ಗವರ್ನರ್ ಆದಂತಹ ಶೇರ್ ಖಾನ್ನ ಗೌರವ ಹಾಗೂ ಪ್ರತಿಷ್ಠೆಗಳು ಹೆಚ್ಚಾಗುತ್ತೆ. ಆದರೆ ಆಫ್ಘನ್ ನೊಬಲ್ರು ಈ ಶೇರ್ ಖಾನ್ನ ಹೇಳಿಕೆಯನ್ನು ಸಹಿಸೋಕ್ಕಾಗದೆ ಶೇರ್ ಖಾನನ ವಿರುದ್ಧ ಕುತಂತ್ರಗಳನ್ನು ನಡೆಸ್ತಾರೆ. ಅಷ್ಟೇ ಅಲ್ಲದೆ ಸುಲ್ತಾನನಿಗೆ ಈ ಶೇರ್ ಖಾನ್ನ ಮೇಲೆ ಚಾಡಿ ಹೇಳಿ ಆತನ ಮನಸ್ಸನ್ನು ಕೆಡಿಸೋದ್ರಲ್ಲಿ ಯಶಸ್ವಿ ಆಗ್ತಾರೆ. ಇದರಿಂದೆಲ್ಲ ಬೇಸತ್ತಂತಹ ಶೇರ್ ಖಾನ್ ಈ ಬೆಹರ್ ಖಾನ್ ಲೋಹಾನಿಯ ಆಸ್ಥಾನವನ್ನು ತ್ಯಜಿಸಿ ಈ ಬಾಬರ್ನ ಆಶ್ರಯವನ್ನು ಪಡೆದುಕೋಬೇಕು ಅಂತ ಹೇಳಿ ನಿಶ್ಚಯ ಮಾಡ್ತಾನೆ. ಅನಂತರ 1527ರಿಂದ 28ರವರೆಗೆ ಬಾಬರ್ನ ಆಸ್ಥಾನದಲ್ಲಿದ್ದು ಶೇರ್ ಖಾನ್ ಕೆಲಸವನ್ನು ಮಾಡ್ತಾನೆ. ಆದರೆ ಬಾಬರ್ನೂ ಸಹ ಶೇರ್ ಖಾನ್ನ ನಡವಳಿಕೆಯ ಮೇಲೆ ಅನುಮಾನ ಪಟ್ಟಿದ್ದರಿಂದ ಶೇರ್ ಖಾನ್ ಮತ್ತೆ ನೆಲೆಯನ್ನು ಕಳೆದುಕೊಳ್ತಾನೆ. ಇತ್ತ ಶೇರ್ ಖಾನ್ನ ಅನುಪಸ್ಥಿತಿಯಲ್ಲಿ ಮೊಹಮ್ಮದ್ ಶಾ ಅಂದರೆ ಬೆಹರ್ ಖಾನ್ ಲೋಹಾನಿಗೆ ತಾನು ಮಾಡಿದ್ದಂಥ ತಪ್ಪಿನ ಅರಿವಾಗುತ್ತೆ. ಸೊ ಈ ಶೇರ್ ಖಾನ್ನ ಪರಿಸ್ಥಿತಿಯನ್ನು ಅರಿತು ಸುಲ್ತಾನನಿಗೆ ಬಹು ಸಂತೋಷ ಆಗುತ್ತೆ. ಶೇರ್ ಖಾನ್ನ ಆದರದಿಂದ ಮತ್ತೆ ಆತನನ್ನು ಬರಮಾಡಿಕೊಂಡು ತನ್ನ ಅಪ್ರಾಪ್ತ ವಯಸ್ಸಿನ ಮಗನಾದಂತಹ ಜಲಾಲ್ ಖಾನ್ನ ಪೋಷಕನಾಗಿ ಹಾಗೂ ಗುರುವಾಗಿ ಈತನನ್ನು ನೇಮಕ ಮಾಡ್ತಾನೆ. ಇದಾದ ನಂತರ ಕ್ರಿಸ್ತಶಕ 1528ರಲ್ಲಿ ಈ ಸುಲ್ತಾನ್ ಮೊಹಮ್ಮದ್ ಶಾ ಮರಣವನ್ನು ಹೊಂದುತ್ತಾನೆ. ಆತನ ಪತ್ನಿಯಾದಂತಹ ದೂದ್ ತನ್ನ ಅಪ್ರಾಪ್ತ ವಯಸ್ಸಿನ ಮಗನ ಪ್ರತಿನಿಧಿಯನ್ನಾಗಿ ಶೇರ್ ಖಾನನ್ನು ನೇಮಿಸ್ತಾಳೆ. ಶೇರ್ ಖಾನ್ ಈ ಅವಕಾಶವನ್ನು ತನ್ನ ಅಧಿಕಾರವನ್ನು ಪೂರ್ಣ ಪ್ರಮಾಣದಲ್ಲಿ ಸಂಘಟಿಸೋದಕ್ಕೆ ಉಪಯೋಗಿಸ್ಕೊಳ್ತಾನೆ. ಅನಂತರ ಕ್ರಿಸ್ತಶಕ 1530ರಲ್ಲಿ ಜಲಾನ್ ಖಾನ್ನ ತಾಯಿಯಾದಂತಹ ದೂದ್ ಕೂಡ ಮರಣ ಹೊಂದುತ್ತಾಳೆ. ಈಗ ಶೇರ್ ಖಾನ್ ಏನು ಮಾಡ್ತಾನೆ ಅಂತಂದರೆ ದಕ್ಷಿಣ ಬಿಹಾರದ ನಿಜವಾದ ರಾಜನಾಗಿ ತನ್ನನ್ನು ಘೋಷಿಸ್ಕೊಳ್ತಾನೆ.
ಘೋಷಿಸಿಕೊಂಡ ನಂತರ ಶೇರ್ ಖಾನ್ ಚೂನಾರ್ ಕೋಟೆಯ ಗವರ್ನರ್ ಆಗಿದ್ದಂತಹ ತಾಜ್ ಖಾನನ ವಿಧವೆ ಲಾರ್ಡ್ ಮಲ್ಲಿಕಾಳನ್ನು ವಿವಾಹ ಆಗ್ತಾನೆ. ವಿವಾಹ ಆದ ನಂತರ ಈ ಚೂನಾರ್ ಕೋಟೆ ಶೇರ್ ಖಾನನ ವಶವಾಗುತ್ತೆ. ಈ ಚೂನಾರ್ ಕೋಟೆಯು ದಕ್ಷಿಣ ಬಿಹಾರದ ಪ್ರಮುಖ ಸೈನಿಕ ತಾಣವಾಗುತ್ತೆ. ಅಷ್ಟೇ ಅಲ್ಲ, ತನ್ನ ಪತ್ನಿಯ ಕಡೆಯಿಂದ ಆತನಿಗೆ ಅಧಿಕ ಮೊತ್ತದ ಐಶ್ವರ್ಯ ಸಹ ದೊರೆಯುತ್ತೆ. ನಂತರ ಕ್ರಿಸ್ತಶಕ 1534ರಲ್ಲಿ ಸೂರಜ್ಗರ್ಗ್ ಅಂತಕ್ಕಂತಹ ಯುದ್ಧದಲ್ಲಿ ಬಂಗಾಳ ಹಾಗೂ ಲೋಹಾನಿ ನೊಬಲ್ಲರ ಜಂಟಿ ಸೈನ್ಯವನ್ನು ಈತ ಎದುರಿಸ್ತಾನೆ. ಈ ಯುದ್ಧ ಈ ಶೇರ್ ಖಾನನ ಜೀವನದಲ್ಲಿ ಬಹುಮುಖ್ಯ ತಿರುವನ್ನು ತಂದುಕೊಡುತ್ತೆ. ಅಷ್ಟೇ ಅಲ್ಲ, ಭವಿಷ್ಯದ ಆಕ್ರಮಣಗಳಲ್ಲಿ ಜಯ ದೊರೆಯುವ ಮುನ್ಸೂಚನೆಯನ್ನು ಸಹ ನೀಡುತ್ತೆ ಅಂತ ಹೇಳಿದರೆ, ಈ ಯುದ್ಧದಲ್ಲಿ ಈ ಬಂಗಾಳ ಹಾಗೂ ಲೋಹಾನಿ ನೊಬಲ್ಲರನ್ನು ಈತ ಪ್ರಬಲವಾಗಿ ಸೋಲಿಸ್ತಾನೆ. ಅನಂತರ ಕ್ರಿಸ್ತಶಕ 1539ರಲ್ಲಿ ನಡೆದಂತಹ ಚೌಷ ಅನ್ನೋ ಕದನದಲ್ಲಿ ಹುಮಾಯೂನನ್ನು ಶೇರ್ ಶಾ ಹೀನಾಯವಾಗಿ ಸೋಲಿಸ್ತಾನೆ. ಅದರ ಮುಂದಿನ ವರ್ಷ ನಡೆದಂತಹ 1540ರಲ್ಲಿ ನಡೆದಂತಹ ಕನೋಜ್ ಕದನದಲ್ಲೂ ಸಹ ಈ ಹುಮಾಯೂನನ್ನು ಶೇರ್ ಶಾ ಸೋಲಿಸಿ ಮೊಘಲರ ಸಿಂಹಾಸನವನ್ನು ಆಕ್ರಮಿಸ್ಕೊಳ್ತಾನೆ. ಆಕ್ರಮಿಸಿಕೊಂಡು ಸೂರ್ ಮನೆತನವನ್ನು ಸ್ಥಾಪಿಸ್ತಾನೆ. ಆದರೆ ಹುಮಾಯೂನ್ ತನ್ನ ರಾಜ್ಯವನ್ನು ಕಳೆದುಕೊಂಡಿದ್ದಲ್ಲದೆ ಭಾರತವನ್ನು ಬಿಟ್ಟು ಹೋಗಿ ಪರ್ಷಿಯಾದ ರಾಜನಲ್ಲಿ ಆಶ್ರಿತನಾಗ್ತಾನೆ. ಅನಂತರ ಶೇರ್ ಶಾ ಹಲವಾರು ಯುದ್ಧಗಳನ್ನು ಮಾಡ್ತಾನೆ. 1543ರಲ್ಲಿ ಸಿಂಧ್ ಪ್ರಾಂತ್ಯವನ್ನು ವಶಪಡಿಸ್ಕೊಳ್ತಾನೆ. 1544ರಲ್ಲಿ ರಜಪೂತ ದೊರೆಗಳನ್ನು ಸೋಲಿಸಿ ತನ್ನ ಅಧಿಕಾರವನ್ನು ಒಪ್ಪಿಕೊಳ್ಳುವಂತೆ ಮಾಡ್ತಾನೆ. 1545ರಲ್ಲಿ ಕಾಲಿಂಜರ್ ಕೋಟೆಗೆ ಮುತ್ತಿಗೆ ಹಾಕಿ ಅದರ ಗೋಡೆಯನ್ನು ಬಿರುಕು ಬಿಡಿಸೋದಕ್ಕೆ ರಾಕೆಟನ್ನು ಉಪಯೋಗಿಸ್ತಿದ್ದಾಗ ಅದೇ ಕೋಟೆಯಿಂದ ವಾಪಸ್ ಬಂದಂತಹ ಕಲ್ಲು ಮದ್ದುಗುಂಡುಗಳ ಮೇಲೆ ಬಿದ್ದು ಶೇರ್ ಶಾ ನಿಂತಿದ್ದ ಸ್ಥಳದಲ್ಲಿ ಸ್ಫೋಟಗೊಳ್ಳುತ್ತೆ. ಇದರಿಂದ ತೀವ್ರವಾಗಿ ಗಾಯಗೊಂಡಂತಹ ಶೇರ್ ಶಾ ಅದೇ ದಿನ ಮರಣವನ್ನು ಹೊಂದುತ್ತಾನೆ. ಇಲ್ಲಿ ನಾವು ಶೇರ್ ಶಾನ ಬಗ್ಗೆ ತಿಳಿದುಕೊಳ್ಬೇಕಾಗಿರೋದೇನು ಅಂತ ಹೇಳಿದ್ರೆ, ಶೇರ್ ಶಾ ತನ್ನ 68ನೆಯ ವಯಸ್ಸಿನಲ್ಲಿ, ಅಂದರೆ 68ನೆಯ ಇಳಿ ವಯಸ್ಸಿನಲ್ಲಿ ಈತ ಸೂರ್ ಸಂತತಿಯನ್ನು ಅಧಿಕಾರಕ್ಕೆ ತರ್ತಾನೆ. ಸೊ ಈ 68ನೇ ವಯಸ್ಸಿನಲ್ಲಿ, ಅಂದರೆ ಇಳಿ ವಯಸ್ಸಿನಲ್ಲಿ ಈತನ ಶೌರ್ಯ, ಧೈರ್ಯ ಮತ್ತು ಈತನ ಸಾಮ್ರಾಜ್ಯದಾಹಿತನ ಇದ್ರ ಬಗ್ಗೆ ನಾವೆಲ್ಲರೂ ಹೆಮ್ಮೆ ಪಡುವಂತಹ ವಿಷಯ. ಅಷ್ಟೇ ಅಲ್ಲ, ಈತ ರಾಜ್ಯವನ್ನು ವಿಸ್ತರಿಸಿದ್ದೂ ಅಲ್ಲದೆ ಅಧಿಕಾರವನ್ನು ಸಂಘಟಿಸ್ತಾನೆ. ಪ್ರಜೆಗಳಿಗೆ ಉತ್ತಮ ಸರ್ಕಾರವನ್ನು ಕೊಟ್ಟಿದ್ದಲ್ಲದೆ ಅವರ ಒಳಿತಿಗಾಗಿ ಅನೇಕ ಸುಧಾರಣೆಗಳನ್ನು ಪರಿಚಯಿಸೋದ್ರಲ್ಲಿ ಯಶಸ್ವಿಯಾಗ್ತಾನೆ. ಹಾಗಾದರೆ ಈತನ ಸುಧಾರಣೆಗಳೇನು? ಮೊದಲಿಗೆ ಈತನ ಸುಧಾರಣೆಗಳಲ್ಲಿ ಕೇಂದ್ರಾಡಳಿತದಲ್ಲಿ ಸುಧಾರಣೆಗಳು ಅಂದರೆ ಎಲ್ಲ ಅಧಿಕಾರ ಸುಲ್ತಾನ ಅಂದರೆ ಶೇರ್ಷಾನಲ್ಲೇ ಕೇಂದ್ರೀಕೃತವಾಗಿರುತ್ತೆ. ನ್ಯಾಯ ತೀರ್ಮಾನ ಮಾಡೋದರಲ್ಲಿ ಸುಲ್ತಾನನದೇ ಅಂತಿಮ ತೀರ್ಮಾನ ಆಗಿರುತ್ತೆ. ಸೊ ಎಲ್ಲ ಕ್ರಿಮಿನಲ್ ಮೊಕದ್ದಮೆಗಳನ್ನು ಸುಲ್ತಾನನೇ ವಿಚಾರಣೆ ನಡೆಸ್ತಾ ಇರ್ತಾನೆ. ಆಡಳಿತಕ್ಕೆ ಸಂಬಂಧಿಸಿದಂಥ ಎಲ್ಲ ತೀರ್ಮಾನಗಳನ್ನು ಶೇರ್ಷಾನೇ ತೆಗೆದುಕೊಳ್ತಾ ಇರ್ತಾನೆ. ಸೊ ಶೇರ್ಷಾನ ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ರೆ ಆತ ಪ್ರಜೆಗಳ ಒಳಿತನ್ನು ಕುರಿತದ್ದಾಗಿತ್ತು. ಅಷ್ಟೇ ಅಲ್ಲ, ಈ ಕೇಂದ್ರಾಡಳಿತವನ್ನು 6 ವಿಭಾಗಗಳಾಗಿ ವಿಂಗಡಿಸಿ ಅವುಗಳನ್ನು ದಿವಾನಿಗಳಿಂದ ಕರೆಯೋಕ್ಕೆ ಶುರು ಮಾಡ್ತಾನೆ. ಪ್ರತಿಯೊಂದು ಇಲಾಖೆಗೂ ಪ್ರತ್ಯೇಕವಾದ ಮಂತ್ರಿಗಳನ್ನು ಮೇಲ್ವಿಚಾರಣೆಗಾಗಿ ನೇಮಕ ಮಾಡ್ತಾನೆ. ನಂತರ ಪ್ರಾಂತ್ಯಾಡಳಿತಗಳಲ್ಲಿ ಸುಧಾರಣೆಗಳು ಅಂತಂದರೆ ಈ ಶೇರ್ಷಾ ತನ್ನ ರಾಜ್ಯವನ್ನು ಕೇಂದ್ರಗಳಾಗಿ ವಿಂಗಡಣೆ ಮಾಡಿರ್ತಾನೆ. ಕೇಂದ್ರಗಳನ್ನು ಪರಗಣಗಳಾಗಿ, ಪರಗಣಗಳನ್ನು ಗ್ರಾಮಗಳಾಗಿ ವಿಂಗಡಣೆ ಮಾಡಿರ್ತಾನೆ. ಅಂದರೆ ಪ್ರತಿ ಇಡೀ ರಾಜ್ಯವನ್ನು ಇಕ್ತಾವನ್ನಾಗಿ ಹಾಗೂ ಅನೇಕ ಸರ್ಕಾರಗಳನ್ನಾಗಿ ಅಥವಾ ಜಿಲ್ಲೆಗಳನ್ನಾಗಿ, ಇಕ್ತಾ, ಸರ್ಕಾರ, ಜಿಲ್ಲೆಗಳು ಮೂರು ಒಂದೇ. ಈ ಪ್ರತಿ ಸರ್ಕಾರಗಳನ್ನು ಪರಗಣಗಳನ್ನಾಗಿ ವಿಂಗಡಣೆ ಮಾಡಿರ್ತಾನೆ. ಅಷ್ಟೇ ಅಲ್ಲ, ಈ ಪರಗಣಗಳನ್ನು, ಇಕ್ತಾರ್ಗಳನ್ನು, ಗ್ರಾಮಗಳನ್ನು ನೋಡ್ಕೊಳ್ಳೋದಕ್ಕೆ ಮೇಲ್ವಿಚಾರಕರನ್ನು ನೇಮಕ ಮಾಡಿರ್ತಾನೆ. ಇನ್ನು ಈತನ ಸುಧಾರಣೆಗಳಲ್ಲಿ ಅತ್ಯಂತ ಹೆಚ್ಚಿನ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥದ್ದು ಈತನ ಭೂಕಂದಾಯ ಸುಧಾರಣೆ. ನಿಮಗೆ ಈಗಾಗಲೇ ತಿಳಿದ ಹಾಗೆ ಶೇರ್ ಶಾ ಆತನ ಬಾಲ್ಯದಲ್ಲಿ ತನ್ನ ತಂದೆಯ ಎಸ್ಟೇಟಿನ ಮ್ಯಾನೇಜರ್ ಆಗಿ ಕೆಲಸ ನಿರ್ವಹಿಸ್ತಾ ಇರ್ತಾನೆ. ಹೀಗೆ ಕೆಲಸ ನಿರ್ವಹಿಸಬೇಕಾದ್ರೆ ಈ ಭೂಕಂದಾಯ ಸಮಸ್ಯೆಗಳ ಬಗ್ಗೆ ಆತ ಅನುಭವವನ್ನು ಹೊಂದಿರ್ತಾನೆ. ಅಷ್ಟೇ ಅಲ್ಲ, ರೈತರ ಮನಸ್ಸನ್ನು ಚೆನ್ನಾಗಿ ಅರಿತಿದ್ದಂತಹ ಶೇರ್ ಶಾ ವ್ಯವಸಾಯ ಅವರ ಶ್ರಮ ಆಸಕ್ತಿಯ ಮೇಲೆ ಅವಲಂಬಿಸಿರುತ್ತೆ ಎಂಬುದನ್ನು ಮನಗಂಡಿರ್ತಾನೆ. ಇದನ್ನೆಲ್ಲ ತಿಳಿದಿದ್ದಂತಹ ಶೇರ್ ಶಾ ಮೂರು ಉದ್ದೇಶಗಳನ್ನು ಕೂಡಿರುತ್ತೆ ಆತನ ಭೂಕಂದಾಯ ಸುಧಾರಣೆಗಳು. ಅವುಗಳಲ್ಲಿ ಮೊದಲನೇದು ವ್ಯವಸಾಯೋತ್ಪನ್ನಗಳ ಹೆಚ್ಚಳ, ಬೇಸಾಯಗಾರರ ಸ್ಥಿತಿಯನ್ನು ಉತ್ತಮಪಡಿಸುವುದು ಹಾಗೂ ಕಂದಾಯದಲ್ಲಿ ಹೆಚ್ಚಳವನ್ನು ಉಂಟು ಮಾಡೋದು. ಇದರಲ್ಲಿ ಶೇರ್ ಶಾ ಮಾಡಿದಂತಹ ಮೊದಲನೇ ಕೆಲಸ ಏನು ಅಂತಂದರೆ ವ್ಯವಸಾಯದ ಭೂಮಿಯನ್ನು ಅಳತೆ ಮಾಡುವ ವಿಧಾನ. ಎರಡನೆಯದು ಭೂಮಿಯ ಫಲವತ್ತತೆಗೆ ಅನುಗುಣವಾಗಿ ಭೂಮಿಯನ್ನು ಮೂರು ವಿಭಾಗಗಳಾಗಿ ವಿಂಗಡಿಸೋದು. ಅವುಗಳಲ್ಲಿ ಉತ್ತಮ, ಮಧ್ಯಮ, ಅಧಮ, ಹೀಗೆ ಭೂಮಿಯನ್ನು ಅದರ ಫಲವತ್ತತೆಗೆ ಅನುಗುಣವಾಗಿ ಅದನ್ನು ವಿಭಾಗ ಮಾಡಿ ಆ ಫಲವತ್ತತೆಯ ಅನುಗುಣವಾಗಿ ಅದಕ್ಕೆ ಕಂದಾಯವನ್ನು ನಿಗದಿಪಡಿಸೋದು. ಅಷ್ಟೇ ಅಲ್ಲ, ಭೂಮಿಯನ್ನು ಬೇರೆ ಬೇರೆ ನಮೂನೆಗಳಲ್ಲಿ ಅಳತೆ ಮಾಡಿಸೋದಕ್ಕೆ ಮತ್ತು ಹಕ್ಕುಪತ್ರಗಳನ್ನು ಕೊಡಿಸೋದಕ್ಕೆ ಅಧಿಕಾರಿಗಳಿಗೆ ಈತ ಆಜ್ಞೆ ಮಾಡ್ತಾನೆ.
ಅಷ್ಟೇ ಅಲ್ಲ, ಶೇರ್ ಶಾ ರೈತ ಹಾಗೂ ರಾಜ್ಯದ ಮಧ್ಯೆ ಇದ್ದಂತಹ ಜಮೀನ್ದಾರರು, ಗುತ್ತಿಗೆದಾರರು, ಮಧ್ಯವರ್ತಿಗಳನ್ನು ರದ್ದುಗೊಳಿಸ್ತಾನೆ. ಮತ್ತು ರೈತರನ್ನು ಪ್ರೋತ್ಸಾಹಿಸುವ ದೃಷ್ಟಿಯಿಂದ ಅವರಿಗೆ ಅನೇಕ ಬಾವಿಗಳನ್ನು ಕೊರೆಸ್ಕೊಳ್ಳೋದಕ್ಕೆ, ಬೇಸಾಯಕ್ಕೆ ಬೇಕಾದಂತಹ ಸಲಕರಣೆಗಳನ್ನು ಕೊಳ್ಳೋದಕ್ಕೆ ಸಾಲವನ್ನು ಕೊಡುವಂತಹ ವ್ಯವಸ್ಥೆಯನ್ನು ಜಾರಿಗೆ ತರ್ತಾನೆ. ಅಷ್ಟೇ ಅಲ್ಲ, ಕಂದಾಯ ಇಲಾಖೆಯಲ್ಲಿ ಭ್ರಷ್ಟಾಚಾರವನ್ನು ತಡೆಗಟ್ಟೋದಕ್ಕೆ ಪದೇ ಪದೇ ಕಂದಾಯ ವಸೂಲಿ ಮಾಡ್ತಾ ಇದ್ದಂತಹ ಅಧಿಕಾರಿಗಳನ್ನು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಈತ ವರ್ಗಾಯಿಸ್ತಾ ಇರ್ತಾನೆ. ನಂತರ ಆತನ ಸೈನಿಕ ಸುಧಾರಣೆಗಳು. ಸೊ ಈ ಶೇರ್ ಶಾ ಅತ್ಯಂತ ಸುಸಜ್ಜಿತ ಸೇನೆಯನ್ನು ಹೊಂದಿರ್ತಾನೆ. ತಾನೇ ಖುದ್ದಾಗಿ ಸೈನಿಕರು ವಾಸ ಮಾಡ್ತಾ ಇರ್ತಕ್ಕಂತಹ ಸ್ಥಳಗಳಿಗೆ ಪರಿಶೀಲಿಸಿ ಅವ್ರನ್ನ ನೇಮಕ ಮಾಡ್ಕೊಳ್ತಾ ಇರ್ತಾನೆ. ಸೈನಿಕರಿಗೆ ಹಣದ ರೂಪದಲ್ಲಿ ಮತ್ತು ಜಹಗೀರು ಅಂದರೆ ಜಮೀನಿನ ರೂಪದಲ್ಲಿ ವೇತನವನ್ನು ಆತ ನೀಡ್ತಾ ಇರ್ತಾನೆ. ಸೈನ್ಯಕ್ಕೆ ಸೇರಿದಂತಹ ಅಶ್ವಗಳನ್ನು ದುರುಪಯೋಗಪಡಿಸ್ಕೊಳ್ಳೋದಂತೆ ಹಾಗೂ ಸೈನಿಕರಲ್ಲಿ ಶಿಸ್ತು ಕಡಿಮೆಯಾಗದಂತೆ ಮಾಡೋದಕ್ಕೆ ಅನೇಕವಾದಂತಹ ಕಠಿಣ ಕ್ರಮಗಳನ್ನು ಶೇರ್ ಶಾ ಪರಿಚಯಿಸ್ತಾನೆ. ನಂತರ ಆತನ ಪೊಲೀಸ್ ಸುಧಾರಣೆಗಳು. ಮೂಲತಃ ಶೇರ್ ಶಾ ಅತ್ಯಂತ ಶಿಸ್ತಿನ ಮನುಷ್ಯ ಹಾಗೂ ದೇವರಲ್ಲಿ ನಂಬಿಕೆಯನ್ನು ಉಳ್ಳಂಥವನು. ಆತನ ಕಾಲದಲ್ಲಿ ಹೇಗೆ ಈ ಪೊಲೀಸ್ ವ್ಯವಸ್ಥೆ ಇತ್ತು ಅಂತ ಹೇಳಿದರೆ, ಒಬ್ಬ ವಯಸ್ಸಾದಂತಹ ಹೆಂಗಸು ಒಂದು ಬುಟ್ಟಿಯ ತುಂಬ ಬಂಗಾರದ ಒಡವೆಗಳನ್ನು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ತಗೊಂಡೋದ್ರೂ, ಪ್ರಯಾಣ ಮಾಡಿದ್ರೂ ಸಹ ಕಳ್ಳಕಾಕರ ಭಯ ಇರಲಿಲ್ವಂತೆ. ಅಂದರೆ ತಪ್ಪು ಮಾಡಿದಂತಹ ತಪ್ಪಿತಸ್ಥರಿಗೆ ಅತ್ಯಂತ ಕಠಿಣವಾದ ಶಿಕ್ಷೆಯನ್ನು ಶೇರ್ ಶಾ ವಿಧಿಸ್ತಾ ಇದ್ದ. ಅಷ್ಟೇ ಅಲ್ಲ, ಶಾಂತಿ ಪರಿಪಾಲನೆಗಾಗಿ ಹಾಗೂ ಕಾನೂನು ಪರಿಪಾಲನೆಗಾಗಿ ಈತ ಹೆಚ್ಚಿನ ಮಹತ್ವವನ್ನು ನೀಡಿದ್ದ. ಇನ್ನು ಈತನ ನ್ಯಾಯಾಂಗ ಸುಧಾರಣೆಗಳು. ಧರ್ಮ ಹಾಗೂ ಪ್ರಾಮಾಣಿಕತೆಗೆ ಹೆಸರಾದಂತಹ ಶೇರ್ ಶಾ ನ್ಯಾಯ ತೀರ್ಮಾನ ಮಾಡ್ತಾ ಇರಬೇಕಾದ್ರೆ ತನ್ನ ಬಂಧುಗಳನ್ನು ಸಹ ಬಿಡ್ತಾ ಇರಲಿಲ್ವಂತೆ. ಅಂದರೆ ಎಲ್ಲರಿಗೂ ಸಮನಾದ ನ್ಯಾಯವನ್ನು ದೊರಕಿಸ್ಕೊಡ್ಬೇಕು ಅಂತ ಹೇಳಿ ಈತ ಯಾವಾಗಲೂ ಸ್ಥಳೀಯ ಅಪರಾಧಕ್ಕೆ ಸ್ಥಳೀಯ ಜವಾಬ್ದಾರಿ ಅಂತಕ್ಕಂಥ ತತ್ವವನ್ನು ಜಾರಿಗೆ ತರ್ತಾನಂತೆ. ಅಂತ ಹೇಳಿದ್ರೆ, ಒಂದು ಗ್ರಾಮದಲ್ಲಿ ಏನಾದರೂ ಒಂದು ಅಪರಾಧ ನಡೆದಿದೆ ಅಂತಂದರೆ ಅದಕ್ಕೆ ಆ ವ್ಯಕ್ತಿ, ಅಪರಾಧ ಮಾಡಿರುವ ವ್ಯಕ್ತಿ ಅಷ್ಟೇ ಅಲ್ಲ, ಅಲ್ಲಿರ್ತಕ್ಕಂಥ ಸ್ಥಳೀಯರು ಅಂದರೆ ಆ ಗ್ರಾಮದವರು ಸಹ ಕಾರಣ ಅಂತ ಹೇಳಿ ಇಡೀ ಗ್ರಾಮದವರಿಗೇ ಆತ ಶಿಕ್ಷೆಯನ್ನು ವಿಧಿಸ್ತಾ ಇದ್ದಂತೆ. ಹಾಗಾಗಿ ಈ ಕಳ್ಳತನ, ದರೋಡೆ, ಕೊಲೆ ಇವುಗಳೆಲ್ಲ ಸ್ಥಳೀಯರಿಗೆ ತಿಳಿಯದೆ ನಡೆಯೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ಸ್ಥಳೀಯರನ್ನು ಹೊಣೆಗಾರರನ್ನಾಗಿ ಮಾಡಿದರೆ ಅಪರಾಧಗಳನ್ನು ತಡಿಬಹುದು ಅಂತ ಹೇಳಿ ಈತ ಹಲವಾರು ನ್ಯಾಯಾಂಗ ಸುಧಾರಣೆಗಳನ್ನು ಜಾರಿಗೆ ತಂದಿದ್ದಾನೆ. ಅಷ್ಟೇ ಅಲ್ಲ, ಈತ ಹಲವಾರು ಜನೋಪಯೋಗಿ ಕಾರ್ಯಕ್ರಮಗಳನ್ನು ಸಹ ಜಾರಿಗೆ ತಂದಿದ್ದ. ಸೊ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸರಕುಗಳನ್ನು ಮತ್ತು ಜನತೆ ಪ್ರಯಾಣ ಮಾಡೋದಕ್ಕೆ ಉತ್ತಮ ಸಂಚಾರ ಹಾಗೂ ಸಂಪರ್ಕಗಳನ್ನು ಕಲ್ಪಿಸೋದಕ್ಕೆ ಶೇರ್ಷಾ ಗಮನವನ್ನು ನೀಡ್ತಾನೆ. ಹಳೆಯ ರಸ್ತೆಗಳನ್ನು ದುರಸ್ತಿಗೊಳಿಸಿದ್ದಲ್ಲದೆ ಹೊಸ ರಸ್ತೆಗಳನ್ನು ಸಹ ನಿರ್ಮಾಣ ಮಾಡ್ತಾನೆ. ತನ್ನ ಸಾಮ್ರಾಜ್ಯದಲ್ಲಿ 4 ರಾಷ್ಟ್ರೀಯ ಹೆದ್ದಾರಿಗಳನ್ನು ನಿರ್ಮಿಸ್ತಾನೆ. ಅಷ್ಟೇ ಅಲ್ಲ, ಹೆದ್ದಾರಿಗಳ ಪಕ್ಕದಲ್ಲಿ ಜನರಿಗೆ ನೆರಳಿಗಾಗಿ ಹಲವಾರು ಮರಗಳನ್ನು ಸಹ ಈತ ನೆಡೆಸ್ತಾನೆ. ಇನ್ನು ಸರಾಯಿಗಳು. ಸರಾಯಿಗಳು ಅಂದರೆ ಹೆದ್ದಾರಿಯಲ್ಲಿ, ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಯಾರು ಸಂಚರಿಸ್ತಾ ಇರ್ತಾರೋ ಅವರ ಅನುಕೂಲಕ್ಕಾಗಿ 1700 ಸರಾಯಿಗಳನ್ನು, ಅಂದರೆ ತಂಗುದಾಣಗಳನ್ನು. ಹಿಂದೆ ನಿಮಗೆಲ್ರಿಗೂ ತಿಳಿದಿರೋ ರೀತಿ ಜನರು ಪ್ರಯಾಣವನ್ನು ನಡೆಸಬೇಕಾದ್ರೆ ಎತ್ತಿನ ಗಾಡಿ, ಕುದುರೆ ಗಾಡಿ, ಇನ್ನೂ ಕೆಲವು ಸಾರಿ ನಡೆದೇ ಅವರು ಹೋಗ್ತಾಯಿದ್ರು. ಸೊ ಹೀಗೆ ನಡೆದುಕೊಂಡು ಹೋಗಬೇಕಾದ್ರೆ ಅವರು ಅಲ್ಲಲ್ಲಿ ವಿಶ್ರಾಂತಿಗಳನ್ನು ತೆಗೆದುಕೊಳ್ಳೋದಕ್ಕೆ ಈ ತಂಗುದಾಣಗಳನ್ನು ಅಥವಾ ಸರಾಯಿಗಳನ್ನು ಈ ಶೇರ್ಷಾ ನಿರ್ಮಿಸಿದ್ದ. ಅಷ್ಟೇ ಅಲ್ಲ, ಪ್ರತ್ಯೇಕವಾಗಿ ಬಾವಿ, ಅವರಿಗೆ ಮಸೀದಿ, ದೇವಾಲಯ, ಅಡುಗೆ ಕೋಣೆಗಳನ್ನು ಸಹ ನಿರ್ಮಿಸಿದನಂತೆ. ಅಷ್ಟೇ ಅಲ್ಲ, ಈತ ಪರಿಣಾಮಕಾರಿಯಾದಂತಹ ಗೂಢಾಚಾರ ಪದ್ಧತಿಯನ್ನು, ಗುಪ್ತದಳವನ್ನು ಸಹ ನಿರ್ವಹಣೆ ಮಾಡ್ತಾ ಇದ್ದ. ಸೊ ಶೇರ್ಷಾ ಆಡಳಿತದಲ್ಲಿ ಯಶಸ್ವಿಯಾಗಬೇಕಾದ್ರೆ ಆತನು ಹೊಂದಿದ್ದಂತಹ ವ್ಯವಸ್ಥಿತ ಪರಿಣಾಮಕಾರಿ ಈ ಗುಪ್ತದಳವೇ ಕಾರಣ ಅಂತ ಹೇಳಿ ಹಲವಾರು ಇತಿಹಾಸಕಾರರು ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಇನ್ನು ನಾಣ್ಯಗಳ ಸುಧಾರಣೆ. ಶೇರ್ಷಾ ಅತಿ ಹೆಚ್ಚಿನ ಸುಧಾರಣೆಗಳನ್ನು ಜಾರಿಗೆ ತರ್ತಾನೆ. ಅದರಲ್ಲಿ ಈ ನಾಣ್ಯಗಳ ಸುಧಾರಣೆಯೂ ಸಹ ಒಂದು. ಹಳೆಯ ಸವಕಲು ನಾಣ್ಯಗಳನ್ನು ಹಿಂಪಡೆದು ವಿವಿಧ ನಮೂನೆಯ ಸಮಾನ ತೂಕವುಳ್ಳಂತಹ ಚಿನ್ನ, ಬೆಳ್ಳಿ, ತಾಮ್ರದ ನಾಣ್ಯಗಳನ್ನು ಈತ ಅಚ್ಚು ಹಾಕಿಸ್ತಾನೆ. ಶೇರ್ಷಾನ ಬೆಳ್ಳಿಯ ನಾಣ್ಯ ಭಾರತದಲ್ಲಿ ಕ್ರಿಸ್ತಶಕ 1835ರವರೆಗೂ ಚಲಾವಣೆಯಲ್ಲಿ ಇತ್ತು ಅಂತ ಹೇಳಿ ಇತಿಹಾಸಕಾರರು ಹೇಳಿದ್ದಾರೆ. ಅಷ್ಟೇ ಅಲ್ಲ, ಈ ಶೇರ್ಷಾನ ಕಟ್ಟಡಗಳು, ಈತ 2 ಕೋಟೆಗಳನ್ನು ನಿರ್ಮಿಸ್ತಾನೆ. ಒಂದು ಝೀಲಂ ನದಿಯ ದಡದಲ್ಲಿ ರೋಹಟ್ಸಾಗರ್ ಕೋಟೆ, ಮತ್ತೊಂದು ದೆಹಲಿಯಲ್ಲಿರ್ತಕ್ಕಂತಹ ಪುರಾನಾ ಕಿಲಾ, ಅಂದರೆ ದೆಹಲಿಯ ಹಳೇ ಕೋಟೆ. ಅಷ್ಟೇ ಅಲ್ಲ, ಶೇರ್ಷಾನ ಕಾಲದಲ್ಲಿ ನಿರ್ಮಾಣವಾದಂತಹ ಕಟ್ಟಡಗಳಲ್ಲಿ ಸಸರಾಮ್ನಲ್ಲಿ ಇರ್ತಕ್ಕಂತಹ ಶೇರ್ಷಾನ ಸಮಾಧಿ ಕೂಡ ಒಂದು. ಅಷ್ಟೇ ಅಲ್ಲ, ಈ ಶೇರ್ಷಾ ಬಡವರ ಬಗ್ಗೆ ಸಾಕಷ್ಟು ಅನುಕಂಪವನ್ನು ಹೊಂದಿರ್ತಾನೆ. ಬಡ ಜನರಿಗೆ ಉಚಿತವಾಗಿ ಆಹಾರವನ್ನು ನೀಡೋದಕ್ಕೆ ಲಂಗರ್ಗಳನ್ನು ಸ್ಥಾಪನೆ ಮಾಡ್ತಾನೆ. ರಾಜ್ಯದ ಖರ್ಚಿನಲ್ಲಿಯೇ ಆಸ್ಪತ್ರೆಗಳನ್ನು ನಿರ್ಮಿಸಿ ಮನುಷ್ಯರಿಗೆ, ಪ್ರಾಣಿ ಪಕ್ಷಿಗಳಿಗೆ ಉಚಿತವಾಗಿ ಔಷಧಿಗಳನ್ನು, ಸೇವೆಗಳನ್ನು ಸಿಗುವಂತೆ ವೈದ್ಯರನ್ನು ನೇಮಿಸ್ತಾನೆ. ವಿದ್ಯಾಭ್ಯಾಸವನ್ನು ಪ್ರೋತ್ಸಾಹಿಸೋದಕ್ಕೆ ಮಸೀದಿಗಳಿಗೆ, ಮದರಸಾಗಳಿಗೆ ಅನೇಕ ದತ್ತಿಯನ್ನು ನೀಡ್ತಾನೆ.
ನೋಡಿ, ಶೇರ್ ಶಾ ಉತ್ತಮ ಸೇನಾಧಿಕಾರಿ ಮಾತ್ರ ಅಲ್ಲ, ದಕ್ಷ ಆಡಳಿತಗಾರನೂ ಆಗಿದ್ದ. ಅಷ್ಟೇ ಅಲ್ಲ, ಈತ ನಿರಂಕುಶ ಪ್ರಭುವಾಗಿದ್ದರೂ ಕೂಡ ಇವನ ಆಡಳಿತ ಜನಪರವಾಗಿಯೂ ಪರಿಣಾಮಕಾರಿಯಾಗಿಯೂ ಇತ್ತು. ಅಷ್ಟೇ ಅಲ್ಲ, ರಾಜ್ಯದಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡ್ತಾನೆ, ಉತ್ತಮ ಕಾನೂನು ಕಟ್ಟಳೆಗಳನ್ನು ಪಾಲಿಸ್ತಾನೆ, ಎಲ್ಲ ಧರ್ಮಗಳನ್ನು ಸಮಾನವಾಗಿ ಕಾಣ್ತಾನೆ, ಪ್ರಜೆಗಳ ಅಭಿವೃದ್ಧಿಗಾಗಿ ಅನೇಕ ಸುಧಾರಣೆಗಳನ್ನು ಜಾರಿಗೆ ತರ್ತಾನೆ. ಸೊ ಆಡಳಿತದಲ್ಲಿ ಇದ್ದಂತಹ ಅನೇಕ ನ್ಯೂನ್ಯತೆಗಳನ್ನು ನಿವಾರಿಸಿ ತನ್ನ ಉತ್ತರಾಧಿಕಾರಿಗೆ ಉತ್ತಮ ನೆಲೆಯನ್ನು ಈತ ಒದಗಿಸ್ಕೊಡ್ತಾನೆ. ಸೊ ಆದರೆ ಈ ಸೂರ್ ಸಂತತಿಯ ಅಧಿಕಾರ ಬಹಳ ದಿನಗಳ ಕಾಲ ದೆಹಲಿಯಲ್ಲಿ ಉಳಿಯೋದಿಲ್ಲ. ಆದರೆ ಈ ಸೂರ್ ಸಂತತಿಯ ಶೇರ್ ಶಾನ ಸುಧಾರಣೆಗಳು ಇಂದಿಗೂ ಸಹ ಜನಮಾನಸದಲ್ಲಿ ಹಸಿರಾಗಿ ಉಳಿದುಕೊಂಡಿದೆ. ಇದಿಷ್ಟು ಶೇರ್ ಶಾನ ಜೀವನ ಹಾಗೂ ಸುಧಾರಣೆಗಳು. ಇದಿಷ್ಟು ನಿಮಗೆ ಅರ್ಥ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದ.